ಈ ಗಾಡಿ ಕಲರ್ ಬೇಕಂದ್ರೆ ಇದ್ರಲ್ಲಿ ಮೆಟಾಲಿಕ್ ಇದೆ.
ಸಿಲ್ವರ್ ಸ್ವಿಫ್ಟ್ಗೆ ಮ್ಯಾಟ್ ಬ್ಲೂ ಪೇಂಟ್ ಮಾಡಿಸಿದ್ದಾರೆ ನೋಡಿ, ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ.
ಸ್ವಲ್ಪ ಕನ್ಫ್ಯೂಸ್ ಆಗ್ಬಿಟ್ಟೈತೆ. ಅವನು ಬ್ಲ್ಯಾಕ್ ಹೇಳಿದಾನೆ, ಬ್ಲ್ಯಾಕಲ್ಲಿ ಎರಡು ಮೂರು ಥರ ಬರುತ್ತೆ, ಮೆಟಾಲಿಕ್ ಬ್ಲ್ಯಾಕು ನಾರ್ಮಲ್ ಬರೋದಲ್ಲ. ಹೇಯ್ ಸೊ ಹಾಯ್ ಗಾಯ್ಸ್, ಇವತ್ತಿನ ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. Welcome welcome back my channel. ಇವತ್ತಿನ ಡೈಲಿ ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸಖತ್ತಾಗಿದ್ದೀನಿ, ನೀವು ಚೆನ್ನಾಗಿದ್ದೀರ ಅಂತ ವಿಡಿಯೋ ಮುಂದುವರ್ಸ್ತಿದ್ದೀನಿ. ಬನ್ನಿ ಇವತ್ತಿನ ವ್ಲಾಗ್ ಏನು ಅಂತ ಮುಂದುವರ್ಸೋಣ. ವ್ಲಾಗ್ ಏನು ಅಂತಂದರೆ ಗೈಸ್, ಅದೇ ನಮ್ಮ ಹುಡುಗ ಒಂದು ಹೊಸ ಕಾರ್ ತೊಗೊಂಡಿದ್ದಂತ ನಾ ಕಾರಿಗೆ ಸ್ವಲ್ಪ ಮ್ಯಾಗ್ ವೀಲ್ ಎಲ್ಲ ಬಿಚ್ಚಿಸಿ ಕಲರ್ ಮಾಡಿಸ್ತಾ ಇದ್ದೇನೆ. ಆಮೇಲೆ ರಿಮ್ಗಳಿಗೆಲ್ಲ ಏನೋ ಕಲರ್ಗಳು ಚೇಂಜ್ ಮಾಡ್ತಾರೆ, ಕಲರ್ ಎಲ್ಲ ಏನು ಮಾಡ್ತಿದ್ದಾರೆ ಅಂತ ಇಲ್ಲೇ ನೋಡಿ ನೀವು ಕಾಣಿಸ್ತಿದೆ. ಅದು ಗಾಡಿ ಫುಲ್ಲು ರೆಡಿ ಆದಮೇಲೆ ಸ್ವಲ್ಪ ಲಾಗಲ್ಲಿ ತೋರಿಸ್ತೀನಿ. ಇವಾಗ ಏನು ಮಾಡ್ತಿದ್ದೀರಣ್ಣ ಅದು? ಹ್ಞೂ ಇವಾಗ ಏನು ಮಾಡ್ತಿರೋದು ಇಲ್ಲಿ? ಕ್ಯಾಲಿಬರ್ ಬಿತ್ತಾ ಇರೋದಾ? ಅದೇ ಬೈ ಪೇಂಟ್ ಮಾಡ್ತಿರೋದು. ಯಾವ ಕಲರ್ ಪೇಂಟ್ ಬರುತ್ತಲ್ಲಿ? ಪೇಂಟ್ರು ಅವರಾ? ಯಾರು ಈ ಕಡೆ ಆ ಕಡೆ ಪೇಂಟ್ರು?
ಆಹಾ.
ಪೇಂಟ್ ಯಾರು ಪೇಂಟ್ರು? ಅಲ್ಲೊಂಟಾಗೋರಾ? ಯಾವ ಕಲರ್ ಪೇಂಟ್ ಬರುತ್ತೆ ಅಂತ ಹೇಳಿದ್ರೆ? Black colour. ಇದಕ್ಕೆ ಕ್ಯಾಲಿಫೈಯರ್ಗೆ ರೆಡ್. ಗೈಸ್ ಫುಲ್ ಪೇಂಟ್ ಆದಮೇಲೆ ಲಾಗಲ್ಲಿ ತೋರಿಸ್ತೀನಿ ಯಾವ ಥರ ಬರುತ್ತೆ ಅಂತ. ಅಲ್ಲಿವರೆಗೂ ಸ್ವಲ್ಪ ಸ್ಮಾಲ್ ಬ್ರೇಕ್. ಗೈಸ್, ನಮ್ಗೊಬ್ರು ಇಲ್ಲಿ ಸಬ್ಸ್ಕ್ರೈಬರ್ ಸಿಕ್ಕಿದ್ರು, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಅಂದ್ಬಿಟ್ಟು I D ಕೇಳಿದರೆ I D ಹೊಡ್ಕೊಡ್ತೀನಿ ಅವ್ರಿಗೆ. Thank you bro. Guys, ಇಲ್ಲೇ ಒಂದು ಸಬ್ಸ್ಕ್ರೈಬರ್ ಸಿಕ್ತು. ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ, ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ.
ನಿಮಗೆ ಗೊತ್ತು.
ನಾಳೆ ಹದಿನೆಂಟು ಓಪನ್, ಈಗ ರಜೆ ಇದೆ ಇವಾಗ. ಆಯ್ತು ಕಣ್ರಿ. ಹ್ಞೂ thanks ಇಬ್ಬರಿಗೂ.
ಗೈಸ್, ಬ್ಲೂ ಕಲರ್ ಸ್ವಿಫ್ಟ್ಗೆ ಮ್ಯಾಟ್ ಬ್ಲೂ ಪೇಂಟ್ ಮಾಡಿಸಿದ್ದಾರೆ ನೋಡಿ, ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ.
ಆಸ್ಪಾ ಪೇಂಟ್ ಇದು ಮಾಮೂಲಿ ನಾಡಿನರಿಗೆ ಇದಕ್ಕೂ ಬೇರೆ ವ್ಯತ್ಯಾಸ.
ಅದೇ ಅವ್ರ ಅವ್ರೇನು ಅನ್ಕೊಬಿಟ್ರೆ ಸುಮ್ಮನೆ.
ಏಯ್ ಏನಿಲ್ಲ ಬಿಡು, ಲಾಗ್ ಮಾಡ್ತಿರೋದಲ್ವ, ಲಾಗ್ ಮಾಡ್ತಿರೋದು ಬೈ.
ಹೌದು, ಈ ದಿನದ ಏನೇನು ಅಣ್ಣ, ಈ ಕಲರ್ ತೋರ್ಸ ನಂಗೆ ಯಾವ್ದು ಅಂತ
ಕಲರ್ ಬ್ಲ್ಯಾಕ್ ಒಂದೇ ಬರೋದು.
ಆಯ್ತು.
ಈ ಗಾಡಿ ಕಲರ್ ಬೇಕಂದ್ರೆ ಇದ್ರಲ್ಲಿ ಮೆಟಾಲಿಕ್ ಇದೆ, ಅದು ಬೇರೆ.
ಹಾ, ಹ್ಮ್ ನಿಂಗೆ ಅದು ಯಾವ ಥರ ಬರುತ್ತೆ ತೋರಿಸಿ ನಂಗೆ. ನೀವು ಈಗ ಬ್ಲ್ಯಾಕ್ ಅಂದ್ರೆ
ನೋಡಿ ತೋರಿಸ್ತೀನಿ.
ಇದರಲ್ಲಿ ರಿಫ್ಲೆಕ್ಟ್ ಬರುತ್ತೆ ಮೆಟಾಲಿಕ್.
ಮೆಟಾಲಿಕ್ ಅಂತ ನಿಮಗೆ ರಿಫ್ಲೆಕ್ಟ್ ಆಗುತ್ತೆ ಅಂತ ಹೇಳ್ತಿರೋದವರು.
ಇದು ಇದಕ್ಕೆ ಬರೋದು ನಾರ್ಮಲ್ ಬ್ಲ್ಯಾಕ್, ಅದು ಮೆಟಾಲಿಕ್ ಬರಲ್ಲ.
ಹಾಂ,
ಒಟ್ನಲ್ಲಿ ಶೈನಿಂಗ್ ಬರುತ್ತೆ. ಇದು ಕಾಸ್ಟ್ಲಿ, ಇದು ಸಿಕ್ಕಾಪಟ್ಟೆ.
ಸಿಕ್ಕಾಪಟ್ಟೆ
ಹಾಂ,
ನಿಮ್ಗೆ ಬರುತ್ತೆ ನೋಡಿ ಆ ಗಾಡಿ. ಆಮೇಲೆ ಬೇಕಾದ್ರೆ ಮಾಡಿ ಕೆಲಸ ಬೇಕಾದ್ರೆ ಗಾಡಿ ಬರ್ತದೆ.
ಬರಲಿ ಬರಲಿ.
ಅದು ನೋಡ್ಬಿಟ್ಟು ಕೆಲಸದವ್ರು ಬೇಕಾದ್ರೆ ಫೋನ್ ಮಾಡಿ ಕೊಡ್ತೀನಿ ಬೇಕಾದ್ರೆ. ಅದು ಯಾವ್ದು ಬ್ಲ್ಯಾಕ್ ಅಂತ ಅದು ಯಾರು ಮಾಡೋರು.
ಕೆಲಸಗಾರರಿಗೆ
ಆ ಕೆಲಸ ಮಾಡಿದ್ರ ಹತ್ರದ್ದು ಆ ಮೆಟಲ್ದು
ನಾವೇನಾದ್ರು ಸುಳ್ಳು ಹೇಳಿದ್ರೆ ಅವ್ರು ಯಾವ ಕಲರ್ ಹಾಕೋರೆ ಅವ್ನು ಬೇಕಾದ್ರೆ ಕೇಳಿಸ್ತೀನಿ ಇಲ್ಲಿ.
ನಮ್ಗೇನು ಹೇಳ್ಸೋದು ಕೇಳ್ಸೋದು ಬೇಕಾಗಿಲ್ಲ. ನಾರ್ಮಲ್ ಈ ಥರ.
ಯಾರೋ ಬರೀ ಬ್ಲ್ಯಾಕ್ ಥರ ಕಾಣಿಸ್ತಿದೆ.
ಇದು ಬರೀ ಬ್ಲ್ಯಾಕು, ಅದು ಮೆಟಾಲಿಕ್ ಬ್ಲ್ಯಾಕು.
ಅದಕ್ಕಾದ್ರೆ ಎಷ್ಟಾಗುತ್ತಂತೆ ಪೇಂಟು?
ಇದು ಜಾಸ್ತಿ, ಅದು ಕಾಸ್ಟ್ಲಿ ಅದು.
ಎಷ್ಟಾಗುತ್ತೆ ಸರ್? ಇದು ಇದು ಮೆಟಾಲಿಕ್, ಇದು ಶೈನಿಂಗ್ ಹೊಡೆಯುತ್ತೆ ಬಿಸಿಲಿಗೆ, ಲೈಟ್ ಬೆಳಕಿಗೆಲ್ಲ
ಇದು ಮೆಟಾಲಿಕ್. ಇದು ಡೆಲ್ ಆಗಿಬಿಡುತ್ತೆ,
ಹೋಗ್ಬಿಡುತ್ತೆ ಅದು ಮತ್ತೆ.
ಇದು ಡೆಲ್ ಆಗುತ್ತೆ ಹೊಡೆದೇಟಿಗೆನೆ.
ಹಾಂ ಹಾಂ
ಇದ್ರ ಮೇಲೆ ಕೋಟಿಂಗ್ ಬರುತ್ತೆ, ಪ್ಲಾಸ್ಟಿಕ್ ಕೋಟಿಂಗ್ ಕ್ಲಿಯರು. ಅದು ಡಬಲ್ ಕೆಲಸ. ಅದೆಲ್ಲ ಬಾಡಿಗೆ ಬರೋದು, ವೀಲ್ಗೆಲ್ಲ ಮಾಡ್ತಾರೆ.
ಗೈಸ್, ನಮ್ಮ ಹುಡುಗಂಗೆ ಪೇಂಟ್ ಒಂದು ಸ್ವಲ್ಪ ಕನ್ಫ್ಯೂಸ್ ಆಗ್ಬಿಟ್ಟೈತೆ. ಅವನು ಬ್ಲ್ಯಾಕ್ ಹೇಳಿದ್ದಾನೆ, ಬ್ಲ್ಯಾಕಲ್ಲಿ ಎರಡು ಮೂರು ಥರ ಬರುತ್ತೆ, ಮೆಟಾಲಿಕ್ ಬ್ಲ್ಯಾಕು, ನಾರ್ಮಲ್ ಬ್ಲ್ಯಾಕ್ ಎರಡು ಬರುತ್ತಂತೆ. ಅವನು ಯಾವ ಥರ ಕೇಳ್ತಿದ್ದೆ ಅಂತಂದರೆ, ನಮ್ಮ ಹುಡುಗಂದು ಆಲ್ರೆಡಿ ಒಬ್ಬರದ್ದು ಲಿಂಗು ಅನ್ನೋರ್ದು ಗಾಡೀಲಿ ಮ್ಯಾಗ್ ವೀಲ್ಗೆ ಬ್ಲ್ಯಾಕ್ ಮಾಡ್ಸಿದೆ. ಅದು ನೈಟ್ ಹೊತ್ತು ಏನಾರು ಲೈಟ್ ಬೆಳಕು ಬೀಳ್ತು ಅಂದರೆ ಏನೋ ಡ್ಯೂಯಲ್ ಕಲರ್ ಕಾಣುತ್ತಂತೆ, ಆ ಥರ ಬೇಕು ಅಂತ ಇವನು. ಬಟ್ ಇವ್ನು ಮಾತಾಡಿರೋದು ಇವಾಗ ಆಲ್ರೆಡಿ ಬರೀ ಬ್ಲ್ಯಾಕ್ಗೆ, ಅದು ರೈಟ್ ಹತ್ರದ್ದು ಫಿಕ್ಸ್ ಮಾಡ್ಕೊಬಿಟ್ಟು ಇವಾಗ ಮೆಟಾಲಿಕ್ ಬ್ಲ್ಯಾಕ್ ಬೇಕು ಅಂದರೆ ಅದು ಸ್ವಲ್ಪ ಅಮೌಂಟ್ ಜಾಸ್ತಿ ಚೇಂಜಸ್ ಆಗುತ್ತೆ ಅಂತ ಹೇಳ್ತಾವ್ರೆ. ಆ ಕನ್ಫ್ಯೂಷನ್ ಸ್ವಲ್ಪ ಹೋರಾಡ್ತಾವನೆ. ನೋಡೋಣ ಇರಿ ಯಾವ್ದು ಏನಾಗುತ್ತೆ ಅಂತ. ರೆಡಿ ಮಾಡಿದ್ರ ಅದನ್ನ ನೀವು ಆ ಥರ ಪಟ್ಟಿಗೆ ನೀವೇ ಹಾಕ್ತಿರೋದು ಅದಕ್ಕೆ?
ಹ್ಞೂ, ನಾವೇ ಹಾಕೋದು.
ಹಾಂ, ಏನು ಮಾಡ್ತಿದ್ರ ಅದನ್ನ?
ಇದು ಇಂಚು ಪಟ್ಟಿ ಹಾಕಿ ಉಡ್ಸ್ತಾ ಇರೋದು ಲೆವೆಲ್ ಮಾಡೋಕ್ಕೆ.
ಹಂಗೆ ಮಾಡಿದ್ರೆ ಆಗುತ್ತೆ ಪೇಂಟ್ ಅದು?
ಹಾಂ,
ಪೇಂಟ್ ಹಂಗೆ ಮಾಡಿದ್ರೆ ಏನಾಗುತ್ತೆ?
ಖರ್ಚುಗಳು ಕಾಣ್ತದೆ.
ಗೀಜ್ ಗೀಜ್ ಬರುತ್ತೆ ಅಂತನಾ?
ಹ್ಞೂ, ಇದೆಲ್ಲ ಏನಕ್ಕೆ ಆಗಿರೋದು? ಇದು ಕಲ್ಲೇಟು, ಕಲ್ಲೇಟು ರನ್ನಿಂಗಲ್ಲಿ.
ಹಾಂ, ಆ ಥರ ಏನು ಸ್ಕ್ರ್ಯಾಚ್ಗಳಾಗೋದು ಜಾಸ್ತಿ ಅದು? ರನ್ನಿಂಗಲ್ಲಿ ಕಲ್ಲೇಟ್ ಬಿದ್ದಿರೋದಾ?
ಹ್ಞೂ,
ಹ್ಞೂ. ಈಗ ಅದು ಪಟ್ಟಿ ಮಾಡಿ ಒಂದು ಲೆವೆಲ್ಗೆ ತರಿಸ್ತೀರಾ ನೀವು ಅದನ್ನ? ಅಭಿ ಅವರು ಆಗಮಿಸಿದ್ದಾರೆ. ಅಭಿ ಅವರಿಗೆ ನಮ್ಮ ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಅಭಿ ಅವರೇ,
ಸ್ವಾಗತಂ ಸುಸ್ವಾಗತಂ.
ಇವಾಗ ಬಂದ್ರಾ?
ಇವಾಗ ಇವಾಗ ಆಯ್ತಲ್ಲ ನಿಮ್ಮದು?
ಊಟ? ಹಾಂ, ನಾವು ಮಾಡಿದೆ. ಬಾ ತಿನ್ನಿ, ಸ್ವಲ್ಪ ಊಟ ಮಾಡಿ.
ಆಯ್ತು.
有人。
ಮದ್ವೆ ಗಂಟು ತೆಗೀರಿ, ಮುಂದಿನ ಮದ್ವೆ ಗಂಡು ಆ ಕಡೆ ಹೋಯ್ತಾ ಇದಾರೆ.
ಗೈಸ್, ಈಗ ತಾನೇ ಎಲ್ಲ ಆಗಮಿಸಿದಾರೆ ಇಲ್ಲಿ. ಯಾಕಣ್ಣ ಮದುವೆ ಗಂಡ ಆ ಕಡೆ ಹೋಯ್ತಿದ್ರಿ? ಹಾ, ಮದ್ವೆ ಗಂಡು ಮದ್ವೆ ಅಂದ್ಬಿಟ್ಟು ವಿಡಿಯೋದಲ್ಲಿ ಮುಂದಕ್ಕೆ ಬರ್ತಾ ಇಲ್ಲ. ಸ್ವಾಗತ ಹೇಳ್ತೀನಿ ಬಾಣ ಇಲ್ಲಿ, welcome madam.
ಯಾರು ಬನ್ನಿ ಎಲ್ರಿಗೂ.
ಹಾ, ಎಲ್ಲ ಡೇಟ್ ಹೇಳಿ ಮದ್ವೆಗೆ ಇನ್ವೈಟ್ ಮಾಡಿ ಎಲ್ಲರಿಗೂ.
ಆಯ್ತು.
ನಮ್ಮ ಚಾನಲ್ಗೆ ಸ್ವಾಗತ.
ಸ್ವಾಗತಂ ಸುಸ್ವಾಗತಂ.
ಅನ್ನೋದಣ್ಣ ನಿನ್ನೆ ಕಾಣಿಸ್ತಿರ್ಲಿಲ್ಲ ನಿಮ್ ಕಮೆಂಟ್ಸ್ ಅಲ್ಲೆಲ್ಲ. ಇಲ್ಲಿ ಇವ್ರು ಎಲ್ಲಂಟವ್ರು ಬ್ರಾ, ಯಾಕೆ ನಮ್ ಲಿಂಗಣ್ಣವ್ರು ಬಂದ್ ಹಂಗೆ ಎಸ್ಕೇಪ್ ಆಗ್ಬಿಟ್ರು. ಬ್ರಾ ಸ್ವಾಗತ ಸ್ವಾಗತ ಬ್ರೋ ಚಾನಲ್ಗೆ.
ಸ್ವಾಗತಂ ಸುಸ್ವಾಗತಂ.
ಚಂದ್ರಣ್ಣ
ನಿಮ್ಗೆ ಕಮ್ಮಿ ಇಂಟ್ರೆಸ್ಟ್ ಅಲ್ಲಿ ದುಡ್ಡು ಬೇಕು ಅಂದ್ರೆ ಚಂದ್ರನವ್ರು ಕಾಂಟ್ಯಾಕ್ಟ್ ಮಾಡಿ ಹೋಯ್ತಾವ್ರೆ.
ಚಂದ್ರಣ್ಣ ಸ್ವಾ ವಿಳೆದಲ್ಲಿ ವಿಳೆದಲ್ಲಿ ಇಸ್ಕೊಳ್ಳಿ, ವಿಳೆದಲ್ಲಿ ಇಲ್ಲವೇ
ಕಮ್ಮಿ ಇಂಟ್ರೆಸ್ಟ್ ಅಲ್ಲಿ ದುಡ್ಡು ಬೇಕು ಅಂದ್ರೆ ಕಾಂಟ್ಯಾಕ್ಟ್ ಮಾಡಿ.
ಕಾಣಿಸ್ತಾರೆ ಬಿಡಿ ಕ್ಯಾಮ್ರಾದಲ್ಲಿ ಕರೆಕ್ಟಾಗಿ.
ಏಯ್, ಯಾಕೆ?
ಇಲ್ಲಿ ಈ ಕಡೆಯಿಂದ ಇಲ್ಲಿ ಇಲ್ಲಿ ಕಾಣಿಸ್ತಾರೆ ನೋಡಿ, ಇಲ್ಲಿ ಹೆಂಗ್ ಕಾಣಿಸ್ತಾರೆ
ನೀಟಾಗಿ ಕಾಣಿಸ್ತಾ.
ಗೈಸ್. ಇವನು ಈಚೆಗೆ ಬರಕ್ ಆಯ್ತಾನೆ.
ಮೇನ್ ಚಂದ್ರಣ್ಣವರು ಏನಾರು ನಿಮ್ಗೆ ಕಷ್ಟ ಅಂತ ಬಂದಾಗ
ಇದೇ ಕೈ ಅಲ್ಲಾಕಿದೆ ಚಂದಣ್ಣ.
ಹಾಕೋರು.
ಅಲ್ಲ, ಹಾಲ್ ಬೇಕಂದ್ರೆ ಮನೆ ಡೆಲಿವರಿ ಮಾಡ್ತಾರೆ ಹಸುದು.
ಹಾಲು ಕುಡಿತಾವ್ರೆ. ಏನ್ ಓ, ಯಾರು?
I ಬಾಗೆಕಾಯಿಲಿ ಬಾಲು ಅಂತ ಅವ್ರಲ್ಲ, ಅದಕ್ಕೆ.
ಬಾಲು.
ಬಾಲ್ ನಾವು ಇಪ್ಪತ್ತು ರೂಪಾಯಿ ಕೊಟ್ಟು ವ್ಯಕ್ತಿ ಬರ್ತಾವ.
ಇಲ್ಲ, ನಾವು ಅದೇ ಬಾಲ್ ಮಾಡ್ತೀವಿ.
ನೋಡ, ಇವ್ನು ಝೂಮ್ ಹಾಕಪ್ಪ ಇಲ್ಲಿ. ಅದೇ ಬಾಲ್ ಮಾಡ್ತೀನಿ ಅಂತ ಯಾವ ಮಗ? ಯಾವ ಬಾಲ್ ಹೇಳು ಬಾರ. ಅವನಿಗೆ ಕಂಟೆಂಟ್ ಬೇಕು ಅಷ್ಟೇ.
ಕುಡಿಯೋಣ.
ಅಷ್ಟೇ.
ಇವ ಮಾತಾಡು, ಅಲ್ಲಿ ಇವ ಮಾತಾಡೋದು.
ಎಲ್ಲೇ ಓ ಎಲ್ಲಿ ನೀನ್ ಕೇಳು ಅಣ್ಣ, ಅದೆಲ್ಲ ಕಂಟೆಂಟ್ ಎಲ್ಲ ಕೊಡಿಸ್ತೀನಿ ಅಂತ ಅವ್ರು ಕೇಳೋದು.
ಎಲ್ಲಣ್ಣ ಕಂಟೆಂಟ್? ಇಲ್ಲಣ್ಣ,
ಹೇಳ್ಚಿನ
ಪಾರ್ಟಿ ಕೊಡಿಸ್ತೀನಿ ನಾನು ನಡಿಯೋಣ, ಪಾರ್ಟಿ ಕೊಡ್ಸು.
ಪಾರ್ಟಿಗೆ ಹೋಗುವ ಅಂತ ಹೋಗತ್ತಿರೋ.
ಎಷ್ಟ್ ದಿನ ಆಯ್ತು ಪಾರ್ಟಿ ಕೊಡ್ಸಿ?
ಈಗ ಹೆಂಗೆ ಇದ್ರು ಯತೀಶಣ್ಣ ಹೊಸ ಕಾರ್ ತಗೊಂಡು ಕೊಡಿಸ್ತಾರೆ.
ಯೂಟ್ಯೂಬ್ ಓಪನ್ ಮಾಡಿದೆ, ಮದ್ವೆ ಆದೆ, ಕಾರ್ ತಗೊಂಡೆ, ಏನಾದ್ರೂ ಒಂದ್ ಪಾರ್ಟಿ ಕೊಡ್ಸಾ?
ಹಾ, ಅವೆಲ್ಲ ನೀನ್ ನನ್ಗಿನ್ ಮುಂಚೆನೆ ಮಾಡಿದ್ಯಾ?
ಇದೇ ಕಂಟೆಂಟ್.
ಇವ್ನ್ ನೋಡಿ, ಇವನ್ಗೆ ಹಾಕ್ಬೇಕು ತಾನೆ ಒಂದು. ಇನ್ನೊಂದ್ ಮೈಕ್ ಇದ್ರೆ ಅವನ್ಗೊಂದ್ ಕೊಡು.
ಇಲ್ಲ ಅದನ್ನೇ ಇವನ್ಗೆ ಇವನ್ಗೆ ಹಾಕು.
ಪಾಪ ಕಣೆ, ಎಲ್ಲರೂ ಹಾಕದವ್ರು.
ಫಸ್ಟ್ ವಿಡಿಯೋನಕ ಫಸ್ಟ್ ನೈಟ್ ವಿಡಿಯೋನ ಏನೋ ಅಂತ.
ಸಿಕ್ತು ಅಂತಾರ.
ಯಾವ್ದೇ ಯಾವ್ದು ಫಸ್ಟ್ ನೈಟ್ ವಿಡಿಯೋನ ಫಸ್ಟ್ ವಿಡಿಯೋನ ನಿಂದು first vlog?
ಫಸ್ಟ್ ವಿಡಿಯೋ ಸಿಕ್ತು ಅಂತಾರ.
First night vlog ಮಾಡಿದ್ಯಾ?
ಮುಚ್ಚ ಬಾಯಿ, ನೀನು ಒಬ್ಬ ಫ್ರೆಂಡ್ ಏನೋ?
ಇಲ್ಲ ಅಲ್ವಾ?
ಫಸ್ಟ್ ವ್ಲಾಗ್ ಫಸ್ಟ್ ನೈಟ್ ಅನ್ಕೊಬಿಟ್ಟು ನಂಗೆ.
ಅದು ನಾನು ಎತ್ತಿ ಅಂದ, ಇವ್ನು ಯಾಕೆ ಈ ತರ ಆಗೋದ್ನಲ್ಲ.
ಹಾಗಪ್ಪ ಸ್ವಚ್ಛನ.
ಅವ್ವ ಮಾತಾಡ. ಅದು ಹೋಗ್ಬಿಡಲ್ವ ಇಲ್ಲಿರೋ ರೆಡ್ ಇದು? ಇಲ್ಲಿ ಹೋಗಲ್ವಾ? ಹೋಗುತ್ತಲ್ವ ಬ್ರೇಕ್ ಹಿಡ್ದಂಗೆ ಹಿಡ್ದಂಗೆ? ಅದೇನಾಗಲ್ವ ಬ್ರೇಕ್ ಪಡೆಗೆ ತೊಂದರೆ ಆಗಲ್ವಾ?
ಇಲ್ಲಿ ಹಿಂಗ್ ಹೋಗ್ಬೇಕು ನಾನು.
ಸೀಟ್ ಹಿಂದಕ್ಕೆ ಹೋಗ್ಸಿಯಾ? ಹಿಂದಕ್ಕೆ ಹೋಗ್ಸು, ಸೀಟ್ ಡೌನ್ ಮಾಡ್ಕೊ.
ನೀನೇ ಹಂಗ ಹೋಯ್ತೀಯಾ?
ಹೆಂಗ್ ಹೋಗೋದು?
ಹಾಯ್, ಹಂಗ ಹೋಯ್ತಾರ ಇಲ್ಲಿ?
ಹಿಂಗ್ ಹೋಗ್ಬೇಕಾ? ಏ ಗುರು, ಹೊಟ್ಟೆ ದಪ್ಪಕ್ಕಾಯ್ತಲ್ಲ ಗುರು.
ಬಗ್ಗಕ್ಕಾಗಲ್ಲ.
ನೀನ್ ಯಾಕೆ ಇಲ್ಲಿ ಹಿಂಗ್ ಹೋಯ್ತಿ?
ಹಾ, ಹೆಂಗೋದ್ರ ಈಗ
ಹಿಂಗೋ ಹಿಂಗೆ
ಬಗ್ಬಿಟ್ಟು ಹೋಗ್ಬೇಕಣೆ. ಅದ್ರಲ್ಲಿ ಬಗ್ ಹಿಂಗ್ ತಲೆ ಬಗ್ಸುವೆ ಇಲ್ಲಿ.
ಹೊಂಟೋಯ್ತಾ ಇಲ್ಲಿಗೆ ಕಚ್ಕೊಂಡೋದು. ಹಾಯ್,
ಎರಡು ಈ ಕ್ಯಾಪ್ ಎಷ್ಟು ನೀವು?
ಎಷ್ಟು?
ನಾನ್ನೂರು ರೂಪಾಯಿ ಒಂದು.
ನಾನ್ನೂರು ರೂಪಾಯಿ ಒಂದ? ನಂದೆಲ್ಲ ಕರ್ಕೊಬಿಡು.
ಇನ್ನೂರು ರೂಪಾಯಿ ಇದೆ.
ಅಲ್ಲ, ಫ್ರೀಯಾಗಿ ಕರ್ಕೊಂಡು ನನ್ನ ಹಿಂದಕ್ಕೆ ಹಾಕು.
ಫ್ರೀ ಈಗ ಎಕ್ಸ್ಚೇಂಜ್ ಮಾಡ್ಕೊ. ಬಣ್ಣ ಹೊಡ್ಸಂಗಿಲ್ವಲ್ಲ ಅದಕ್ಕಾದ್ರೆ.
ಹಾ,
ಹೇಳ್ಬಿಟ್ಟು ಈ ತರಕ್ ಹೋಗೋಣ ಅವನು ಸಿಟಿಗೆ. ಇದು ಇದು ಇಲ್ಲಿ ಇದು ಇದು ಮೊದಲು ತಗೊಬಂದೆ, ಅದು ಡೂಪ್ಲಿಕೇಟ್ ಅದು ಬೇಡ, ಒನ್ ಆರ್ ಸಿಕ್ಸ್ ಏನೋ ಬರಲ್ತು ಬೇಡ ಅದು ಎಲ್ಲ. ಏನಣ್ಣ ಅದು ಬ್ಲ್ಯಾಕ್ ಹೊಡಿಸ್ಬೇಕು.
ಅದು ಇದಕ್ಕ ಇಲ್ಲಪ್ಪ, ಹಿಂಗೆ ಹಾಕಲ್ಲ.
ಹ್ಞೂ, ಇದೇ ಅಪ್ಲೈ ಮಾಡಿದಾರಂತೆ. ಹಾಂ
ಕಲರ್ ಬೋಲ್ಟು ಇಲ್ಲ, ಒಂದು ಸ್ವಲ್ಪ ಬ್ಲಾಕ್ ಮಾಡ್ಸಂಗೆ ಮಾಡಿಸ್ಬಿಡ್ರು.
ಹಾಂ.
ತಗೊಬರ್ಬೇಕು.
ಓ, ಎಲ್ಲಿ ಏನೇನ ನಿನಗೆ? ನಿಂಗೆ ತಗೊಬಂದೆ ಅಣ್ಣ, ಸಿಂಗಲ್ ಅಣ್ಣ ತಂದದ್ದು ನಾನು ನಿಂಗೆ. ಫೋಟೋ ಹೊಡ್ಕೊಂಡು ಹಣ ಇದು ನಿಂದು.
ನಾಲ್ಕು ಓಡಿದೆ ನಂದು. ತುಳಿಬೇಕು ಕಾಲಲ್ಲಿ ಇದು.
ಹ್ಞೂ
ಐತು ತಿರ್ಸ ಬೇರೆ.
ಉಲ್ಟಾಕ್ಬಿಡಿ ಈ ಕಡೆ ತುಳಿದ್ರಾಯ್ತು.
ಹಾ,
ಏಯ್ ಹ್ಯಾಂಡ್ ಬ್ರೇಕ್ ಆಗಿಲ್ಲ, ಗಾಡಿ ಬರ್ತದೆ ಮುಂದಕ್ಕೆ. ಬೇಡ ಬೇಡ,
ಏನ್ ಮಾಡ್ತಿದ್ಯಪ್ಪ?
ಹೀಗೆ
ಸರಿ, ನಮ್ಮ ಭುಜಿ ಅಣ್ಣ ಅಂದ್ಬಿಟ್ಟು ಫ್ರೆಂಡ್ಸ್ ನಿಮ್ಮ ಇದೆ ನಿಮ್ದು ಇದೆ ಅಣ್ಣ ಯಾವ ಇದು ಇದೆ ಅಣ್ಣ ಅದು ಅದಲ್ಲ ನಿಮ್ದು ಫ್ಲೋರ್ ಡೆಕೋರೇಷನ್ ಹೆಸರು ಅಣ್ಣ?
ಫೈನ್ ಇವ್ರದ್ದು ಯಾವ್ದು ಪ್ರ ಇದು ಪ್ರೊಪೈಟ್ರ್ ಫೈನಾನ್ಸ್ ಗ್ರೂಪ್
ಶ್ರೀ ಶ್ರೀ ವಿನಾಯಕ ಫ್ಲೋರ್ ಡೆಕೋರೇಷನ್ ಅವರು.
ಈವೆಂಟ್ ಮಾಡ್ತೀವಿ, ಈವೆಂಟ್ ಪ್ರೋಗ್ರಾಮಾ? ಹಾಂ.
ಏ ಯಾವ್ದಿಲ್ಲ ಸುಮ್ಮನಿರ.
ಏಯ್ ಹೇಳ ಗುರು, ಯಾವ್ದು ಯಾವ್ದು ಗ್ರೂಪ್ ನೇಮ್ ಏನದು?
ಮತ್ತೆ ಫೈನಾನ್ಸು
ಇವ್ರದ್ದು ಫೈನಾನ್ಸ್ ಗ್ರೂಪ್ ನೇಮ್ ಏನು?
ನಮ್ದು ಯಾವ್ದಿಲ್ಲಪ್ಪ.
ಪ್ರೊಡಕ್ಷನ್ ಯಾವ್ದಿಲ್ಲ?
ಕ್ಲಿಪ್ ಅಂತ ತಂದೆ ಚಿನ್ನ.
ಏನ್ ಕ್ಲಿಪ್ಪು?
ಹೇಳಿದ್ರಲ್ಲ ಅವರು ಟಿಂಕರು ಹೇಳ್ತಾ ಇದ್ರಲ್ಲ.
ಹಾ ತಗೊಂಬಂದ ಫಸ್ಟ್ ನೀವು ಊಟ ಮಾಡುವಾಗ ತಗೊಂಬಂದಲ್ಲ ಅದಲ್ಲ. ಅಲ್ಲಿ ಸೀಟ್ ಇದು ಚೇರ್ ಮೇಲೆ.